Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಮಂಗಳವಾರ ಹದಿನೈದನೇ ತಾರೀಕು ಪಂಚಮಿ ತಿಥಿ ಬಂದಿದೆ. ಪಂಚಮಿ ಅಂದ ತಕ್ಷಣ ನೆನಪಾಗುವಂಥದ್ದು ನಮಗೆ ವಾರಾಹಿ ದೇವಿಯನ್ನು ಆರಾಧನೆ ಮಾಡುವಂಥ ಶಕ್ತಿದಾಯಕವಾದ ದಿನ. ತುಂಬ ಜನಕ್ಕೆ ವಾರಾಹಿ ದೇವಿಯ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಭಯಪಡ್ತಾರೆ ಸ್ನೇಹಿತರೆ. ಆ ತಾಯಿಯನ್ನು ಮನೆಯಲ್ಲಿ ಇಟ್ಕೊಂಡ್ರೆ ನಾವು ಭಯಪಡುವ ಅವಶ್ಯಕತೆ ನಿಜವಾಗ್ಲೂ ಇಲ್ಲ. ಯಾಕಂದರೆ ಆ ತಾಯಿ ನಮಗೆ ಶ್ರೀರಕ್ಷೆಯಾಗಿ ನಿಂತ್ಕೊತಾಳೆ, ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ. ಭೂಮಿಗೆ ಸಂಬಂಧಪಟ್ಟಂಥದ್ದು ಹಾಗೂ ಯಾರೇ ಶತ್ರುಗಳಿದ್ದರೂ ಕೂಡ ನಮಗೆ ಶತ್ರುಗಳಿಂದ ತುಂಬ ಸಮಸ್ಯೆ ಆಗ್ತಾ ಇದೆ, ಅವರಿಂದ ನಾವು ಕಣ್ಣೀರಾಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ನಾವು ಕೇಳಿಕೊಳ್ಳುವಂಥ ಕೋರಿಕೆಗಳು ನ್ಯಾಯಬದ್ಧವಾಗಿ ಇದ್ದಾಗ ನೀವು ಯಾವುದೇ ಕೋರಿಕೆ ಕೇಳ್ಕೊಳ್ಳಿ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ತಡವಾಗಬಹುದು, ಆದರೆ ತಪ್ಪದೇ ಆ ತಾಯಿ ನ್ಯಾಯವನ್ನು ಕೊಡ್ತಾಳೆ, ಆ ಸಮಸ್ಯೆಯನ್ನು ಬಗೆಹರಿಸ್ತಾಳೆ. ಸ್ನೇಹಿತರೆ, ತುಂಬ ಜನಕ್ಕೆ ಅಕ್ಕ ಪಂಚಮಿ ತಿಥಿಯ ಬಗ್ಗೆ ತಿಳಿಸ್ಕೊಡಿ ಅಂತ ಕೂಡ ನೀವು ಕೇಳ್ತೀರಾ. ಪಂಚಮಿ ತಿಥಿಯಲ್ಲಿ ನಾವು ಏನು ಬೇರೆ ರೀತಿಯಲ್ಲಿ ಏನು ಮಾಡ್ಕೊಳ್ಳೋದಿಲ್ಲ. ಫೋಟೋ ವಿಗ್ರಹ ಇದ್ದರೆ ಆ ತಾಯಿಗೆ ಅಲಂಕಾರವನ್ನು ಅಂದರೆ ನಿತ್ಯದ ಪೂಜೆ ಯಾವ ಥರ ಮಾಡ್ತೀವಿ ನೋಡಿ, ಅದೇ ಥರನೇ ಸರಳವಾಗಿ ಮಾಡ್ಕೊಳ್ಳಿ. ಕೆಂಪು ಹೂಗಳು ಅನ್ನೋದು ತುಂಬ ಇಷ್ಟ ತಾಯಿಗೆ. ಯಾಕಂದರೆ ಕೆಲವೊಂದು ನಾವು ಇಷ್ಟದ ಪದಾರ್ಥಗಳನ್ನು ನೈವೇದ್ಯವಾಗಿ ಇಟ್ಟಾಗ ಅದು ಇನ್ನೂ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ ಅಷ್ಟೇ. ನಾವು ತರಕಾರಿಗಳು ಭೂಮಿಯ ಒಳಗಡೆ ಬೆಳೆಯುವಂಥದ್ದು ಹಾಗೂ ಫೋಮಗ್ರಾನೆಟ್ ಅಂದರೆ ದಾಳಿಂಬೆ ಹಣ್ಣು ಹಾಗೂ ಈ ಒಂದು ಭೂಮಿಯ ಒಳಗಡೆ ಬೆಳೆಯುವಂಥ ಅದು ಯಾವುದೇ ಪದಾರ್ಥಗಳು, ಗೆಣಸು, ಕಡಲೆಕಾಯಿ, ಇದೆಲ್ಲವೂ ಕೂಡ ತಾಯಿಗೆ ತುಂಬ ಇಷ್ಟ. ಇದನ್ನು ಎಲ್ಲವೂ ಇಡಬೇಕಾ ಅಂದರೆ ಇಲ್ಲ ಸ್ನೇಹಿತರೆ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಇಡಿ. ಆ ಥರ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ಏನೋ ಒಂದು ತುಂಬಾ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳ್ತಾರೆ ನೋಡಿ, ಅವರುಗಳು ಐದು ಅಥವಾ ಒಂಬತ್ತು ಪಂಚಮಿಗಳನ್ನು ನಾವು ಮಾಡ್ತೀವಿ ತಾಯಿ, ಆಚರಣೆ ಮಾಡ್ತೀವಿ, ಅಷ್ಟರ ಒಳಗಡೆ ನೀನು ನಮಗೆ ನ್ಯಾಯ ಕೊಡಿಸು ತಾಯಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ ನೋಡಿ, ಯಾವುದೋ ಒಂದು ರೂಪದಲ್ಲಿ ನಿಮಗೆ ನ್ಯಾಯ ಅನ್ನೋದು ಸಿಗುತ್ತೆ. ತುಂಬ ಜನ ಆಸ್ತಿ ಅಂತಸ್ತಿನ ವಿಚಾರಗಳಲ್ಲಿ ತುಂಬಾ ನೋವು ಪಟ್ಟಿರ್ತಾರೆ, ಮೋಸ ಮಾಡಿರ್ತಾರೆ, ತಮ್ಮವರೇ ತಮಗೆ ಮೋಸ ಮಾಡಿರ್ತಾರೆ. ಅವ್ರಿಗೆ ತಕ್ಕ ಒಂದು ಫಲವನ್ನು ಸಿಗೋ ಥರ ತಾಯಿನೇ ಮಾಡ್ತಾಳೆ ಕೇಳಿಕೊಂಡ್ರೆ. ಅದು ಯಾವುದೇ ರೂಪದಲ್ಲಿರಬಹುದು. ಆರೋಗ್ಯ ಸಮಸ್ಯೆಗಳಿದ್ದರೂ, ಹಣಕಾಸಿನ, ಚಿನ್ನ, ಬೆಳ್ಳಿ ಏನೇ ಒಂದು ಅದರಿಂದ ನಿಮಗೆ ತಾಪತ್ರೆಗಳೇ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಯಾವುದೋ ರೂಪದಲ್ಲಿ ಕಳ್ಕೊಂಡಿರುವಂಥದ್ದನ್ನು ಕೂಡ ಕೇಳ್ಕೊಳ್ಬಹುದು.
ಪಂಚಮಿ ತಿಥಿ ಆಗಿರೋದ್ರಿಂದ ಈ ಥರ ನೀವು ಈಗ ತಿಳಿಸುವಂಥ ವಸ್ತುಗಳನ್ನು ಮನೆಗೆ ತಗೊಂಡು ಬನ್ನಿ, ತುಂಬ ಒಳ್ಳೆಯದು. ಈ ದಿನಗಳಲ್ಲಿ ನಾವು ಅದನ್ನು ಪಂಚಮಿ ತಿಥಿಯ ದಿನ ತಗೊಂಡು ಬರೋದ್ರಿಂದ ಸಕ್ಕರೆಯನ್ನು ಅಥವಾ ಬೆಲ್ಲವನ್ನು ಯಾರು ಯಾವುದು ಜಾಸ್ತಿ ಬಳಸ್ತಾರೆ ನೋಡಿ ಇವೆರಡರಲ್ಲಿ ಅದನ್ನು ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಕಾಳುಮೆಣಸು, ಕಾಳುಮೆಣಸು ಅನ್ನೋದು ನಮ್ಮ ಮನೆಯಲ್ಲಿರುವ ಆ ನೆಗೆಟಿವನ್ನು ಓಡಿಸಿ ಆ ಶಕ್ತಿ ಅನ್ನೋದು ಜಾಸ್ತಿ ಕೊಡೋದಕ್ಕೆ ಈ ರೀತಿಯ ಒಂದು ಪದಾರ್ಥಗಳನ್ನು, ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ತುಂಬ ಚೇಂಜಸ್, ಬದಲಾವಣೆ ಅನ್ನೋದಾಗುತ್ತೆ. ಬೆಲ್ಲವನ್ನು ಸಕ್ಕರೆಯನ್ನು ಎರಡನ್ನೂ ತಗೊಳ್ತೀವಿ ಅನ್ನೋದಾದರೆ ತಗೊಳ್ಬಹುದು. ಕಪ್ಪು ಮೆಣಸನ್ನು ಸ್ವಲ್ಪ ಈ ಥರ ತಗೊಂಡು ಬಂದು ನೀವು ಏನು ಮಾಡಬೇಕು ಇದರಲ್ಲಿ ಅಂದರೆ, ಪಂಚಮಿ ತಿಥಿ ಆಗಿರೋದ್ರಿಂದ ಆ ತಾಯಿಗೆ ರಾತ್ರಿ ದೇವತೆ ಅಂತ ಹೇಳ್ತೀವಿ ಸ್ನೇಹಿತರೆ. ಆ ತಾಯಿಯನ್ನು ನಾವು ಕೇಳಿಕೊಂಡಾಗ ಸುಮಾರು ಜನಕ್ಕೆ ಫೋಟೋ ವಿಗ್ರಹ ಇಟ್ಕೊಳ್ಳೋದಕ್ಕೆ ಭಯಪಡ್ತಾರೆ. ನಿಮ್ಮ ಮನೆಯಲ್ಲೇನಾದರೂ ತಾಯಿಯ ಫೋಟೋ ಇದ್ದರೆ ತುಂಬ ಸರಳ ವಿಧಾನದಲ್ಲೇ ನಿತ್ಯದ ಪೂಜೆ ಮಾಡುವ ರೀತಿಯಲ್ಲೇ ಇಟ್ಟು ಪೂಜೆಯನ್ನು ಮಾಡಬಹುದು. ಏನಾದರೂ ಚಿಕ್ಕದಾಗಿ ವಿಗ್ರಹ ಇಟ್ಕೊಂಡಿದ್ದೀವಿ ಅಂದರೆ ಈ ರೀತಿಯ ದಿನಗಳಲ್ಲಿ ಆ ತಾಯಿಗೆ ಅಭಿಷೇಕವನ್ನು ಮಾಡಿ ನಿಮಗೆ ತುಂಬ ಶಕ್ತಿಯನ್ನು ಕೊಡುವಂಥದ್ದು. ಇದು ಆಷಾಢ ಮಾಸ ಬೇರೆ ಬಂದಿರೋದ್ರಿಂದ ಕುಂಕುಮಾಭಿಷೇಕ ಮಾಡಿ, ಇಲ್ಲಾಂದರೆ ಗಂಧಾಭಿಷೇಕವನ್ನು ಮಾಡಿ ನೋಡಿ. ಆ ಥರ ಅಭಿಷೇಕವನ್ನು ಮಾಡಿದಾಗ ಎಷ್ಟು ಶಕ್ತಿ ಅನ್ನೋದು ಹೊಂದಿರುತ್ತೆ ಅಂದರೆ ನಮಗೆ ಆ ತೀರದ ಸಮಸ್ಯೆಗಳು ಕೂಡ ತೀರ್ಬಿಡುತ್ತೆ ಬೇಗನೆ. ಅಷ್ಟು ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಫೋಟೋ ವಿಗ್ರಹ ಇಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೇ ಯಾಕಂದರೆ ಒಂದೊಂದು ದೀಪವನ್ನು ಹಚ್ಚಬೇಕು. ಪಂಚಮಿ ತಿಥಿ ಅಂದಾಗ ನಾವು ಇದನ್ನು ನೀವು ನೆನಪಲ್ಲಿಟ್ಕೊಳ್ಬೇಕು. ಯಾರಿಗೆ ಅತಿ ಕೋರಿಕೆಗಳು ಅನ್ನೋದು ಇರುತ್ತೆ, ಅದು ಸಮಸ್ಯೆಗಳಾಗಿರಬಹುದು, ತೀರ್ತಾ ಇಲ್ಲ ಅಂತ ಹೇಳಿದ್ರೆ ಅವರು ಸಂಕಲ್ಪ ಮಾಡಿಕೊಂಡು ದೀಪವನ್ನು ಹಚ್ಚಿ. ಇಲ್ಲಾಂದರೆ ಯಾವುದು ನಮಗೆ ಸಮಸ್ಯೆಗಳಿಲ್ಲ, ಎಲ್ಲ ರೀತಿಯಲ್ಲೂ ನಾವು ಚೆನ್ನಾಗಿದ್ದೀವಿ, ಆ ತಾಯಿಯ ಅನುಗ್ರಹ ಯಾವಾಗಲೂ ಶ್ರೀರಕ್ಷೆಯಾಗಿ ನಮ್ಮ ಮೇಲೆ ಇರಬೇಕು ಅನ್ನೋದಕ್ಕೆ ನಾವು ಸರಳ ವಿಧಾನದಲ್ಲಿ ಕೂಡ ಪೂಜೆಯನ್ನು ಮಾಡ್ತೀವಿ. ಕೋರಿಕೆಗಳನ್ನು ಕೇಳಿಕೊಂಡಾಗ ದೀಪವನ್ನು ಹಚ್ಚಿ, ಪಂಚದೀಪಾರಾಧನೆ ಆಗಿರಬಹುದು ಅಥವಾ ಪಂಚಬತ್ತಿಗಳ ದೀಪಾರಾಧನೆ ಕೂಡ ಆಗಿರಬಹುದು. ಒಂದೇ ದೀಪ ಇದೆ, ದೊಡ್ಡದಾಗಿ ಕಾಮಾಕ್ಷಿ ದೀಪ ಇದೆ ನಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ ನೀವು ಅದಕ್ಕೆ ಐದು ಬತ್ತಿಗಳನ್ನು ಹಾಕಿಬಿಟ್ಟು ನೀವು ದೀಪವನ್ನು ಹಚ್ಚಿ.
ಈ ಥರ ಹಚ್ಚಿದಾಗ ಏನು ಮಾಡಬೇಕು ಅಂದರೆ, ಬೆಲ್ಲ ಅನ್ನೋದು ತುಂಬ ಪರಿಶುದ್ಧವಾದಂಥ ಪದಾರ್ಥ, ದೇವಾನುದೇವತೆಗಳಿಗೆ ನಿವೇದನೆ ಆಗುತ್ತೆ. ಅದು ಪರಿಶುದ್ಧವಾಗಿರೋದ್ರಿಂದ ಬೇಗನೆ ನಮ್ಮ ಕೋರಿಕೆಗಳು ಇಷ್ಟಾರ್ಥಗಳು ನೆರವೇರುತ್ತೆ. ಚಿಕ್ಕದಾಗಿ ಪುಡಿ ಮಾಡಿಬಿಟ್ಟಿದ್ದೆ, ದೀಪ ಹಚ್ತೀರಲ್ವ, ಸ್ವಲ್ಪ ಸ್ವಲ್ಪ ಹಾಕಿ ಒಂದೊಂದು ಚೂರು ಅಷ್ಟು ಎರಡು ಸಾರಿ ಹಾಕ್ಬಿಟ್ಟು ಕೇಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವು ನೈವೇದ್ಯ ಮಾಡ್ತೀವಿ, ಪ್ರಸಾದವಾಗಿ ಮಾಡ್ತೀವಿ ಅಂದರೆ ಬೆಲ್ಲದಿಂದ ನೀವು ಏನಾದರೂ ಮಾಡಬಹುದು. ಸಿಹಿಯನ್ನು ಮಾಡಿ ಇಡಬಹುದು, ಕಬ್ಬಿಡಬಹುದು, ಗೆಣಸು, ಕಡಲೆಕಾಯಿ ಈ ರೀತಿ ಯಾವುದಾದ್ರೂ ಕೂಡ ಇಡಬಹುದು ಸ್ನೇಹಿತರೆ. ಈ ಥರ ಇಟ್ಟಾಗ ಅದನ್ನು ತಗೊಂಡು ಪೂಜೆ ಎಲ್ಲ ಆದಮೇಲೆ ಮನೆಯವರೆಲ್ಲ ಕೂಡ ಪ್ರಸಾದವಾಗಿ ತಗೊಳ್ಳಿ. ನೀವೇನಾದರೂ ತರಕಾರಿಗಳಿಟ್ಟರೆ ಅದನ್ನು ಅಡುಗೆಗೆ ಬಳಸ್ಕೊಳ್ಳಿ. ಈ ರೀತಿ ಮಾಡಿದಾಗ ಪಂಚಮಿ ತಿಥಿಯ ದಿನ ತುಂಬ ಒಳ್ಳೆಯದಾಗುತ್ತೆ. ಈ ವಸ್ತುಗಳನ್ನು ನೀವು ತಗೊಂಡು ಬರ್ತೀರಲ್ವ, ಸಕ್ಕರೆಯನ್ನು ಏನಾದರೂ ತಗೊಂಡು ಬಂದರೆ ಏನು ಮಾಡಬೇಕು ಅಂದರೆ, ಚಿಕ್ಕ ಒಂದು ಪ್ಲೇಟಲ್ಲಿ ಸ್ವಲ್ಪನೇ ಹಾಕಿಬಿಟ್ಟಿದ್ದೆ, ಅದ್ರ ಮೇಲೆ ಒಂದೊಂದು ರೂಪಾಯಿ ಕಾಯಿನು ಐದು ಇಟ್ಬಿಟ್ಟು ಸೆಂಟ್ರಲ್ಲಿ ನೀವು ದೀಪವನ್ನು ಹಚ್ಚಿ ಮಧ್ಯದಲ್ಲಿ ಈ ಥರ ಹಚ್ಚಿದಾಗ ಆ ತಾಯಿಗೆ ಸಕ್ಕರೆ ದೀಪ ಆಗುತ್ತೆ. ಇದು ಬೇಗ ನಿಮ್ಮ ಕೋರಿಕೆಗಳು ಕೂಡ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಮಾರನೇ ದಿನ ಆ ಕಾಯಿನ್ಸನ್ನು ಎತ್ತಿ ನೀವು ಪೂಜೆ ಸಾಮಗ್ರಿಗಳಿಗೆ ಬಳಸ್ಕೊಳ್ಬಹುದು ತಗೊಳ್ಳೋದಕ್ಕೆ. ಸಕ್ಕರೆಯನ್ನು ನೀವು ಕಾಫಿ, ಟೀ, ಹಾಲು ಈ ಥರ ಸಿಹಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ಬಳಸ್ಕೊಳ್ತೀವಲ್ವ, ಬಳಸ್ಕೊಳ್ಳಿ. ಈ ಥರ ಬಳಸ್ಕೊಂಡಾಗ ನೋಡಿ, ಸಕ್ಕರೆ ದೀಪಾರಾಧನೆ ಹಚ್ಚಿದಾಗ ನಿಮಗೆ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ಯಾರಿಗೋ ತುಂಬ ಸೀರಿಯಸ್ ಆಗಿ ಇರುತ್ತೆ ನೋಡಿ, ಅಂಥವ್ರಿಗೂ ಕೂಡ ನೀವು ಇದನ್ನು ಕೇಳಿಕೊಂಡಾಗ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಯಾರಿಗೂ ಮೋಸ ಆಗೋದಿಲ್ಲ, ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡ್ತಾಳೆ ಆ ತಾಯಿ. ಅತಿ ಶಕ್ತಿ ಹೊಂದಿರುವಂಥ ಪಂಚಮಿ ಆಗಿರೋ ಇರೋದ್ರಿಂದ ಈ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿಯ ದಿನಗಳು ಬರಬೇಕು ಅಂದರೆ ನಾವು ಹದಿನೈದು ದಿನಕ್ಕೊಮ್ಮೆ ಬರ್ತಾನೆ ಇರುತ್ತೆ. ಕೇಳ್ಕೊಳ್ಳಿ, ಸಂಕಲ್ಪ ಮಾಡಿಕೊಂಡು ನೋಡಿ. ಒಂದು ಐದು ಅಥವಾ ಒಂಬತ್ತು ನೀವು ಮಾಡ್ತೀರಲ್ವ ಪಂಚಮಿಗಳು, ಅಷ್ಟರ ಒಳಗಡೆನೆ ಎಷ್ಟೆಲ್ಲ ಬದಲಾವಣೆ ಆಗುತ್ತೆ, ಆ ಚೇಂಜಸ್ ನಿಮಗೇನೆ ಗೊತ್ತಾಗ್ಬಿಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.